ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಾಲಕ ನರಳಾಡಿಬಿಟ್ಟಿದ್ದಾನೆ. KR ಪುರಂನಲ್ಲಿ ಹೈಟೆನ್ಷನ್ ವಯರ್ ತಂದಿದೆ ಅವಾಂತರ. KR ಪುರಂನಲ್ಲಿ ಕರೆಂಟ್ ಶಾಕ್ಗೆ 90% ಬಾಲಕನ ದೇಹಕ್ಕೆ ಗಾಯ ಆಗಿದೆ. ಮನೆ ಬಳಿ ಕೈಗೆಟುಕುವಂತ ಮಟ್ಟಕ್ಕಿರುವಂತಹ ಡೇಂಜರಸ್ ವಯರ್. ನಿನ್ನೆ ಮನೆಯಲ್ಲಿದ್ದಂತ ಪೊರಕೆಯನ್ನ ವಯರ್ಗೆ ಎಸೆದಿದ್ದ ಈ ಬಾಲಕ, ತಕ್ಷಣದಿಂದಲೇ ಬಾಲಕನಿಗೆ ಕರೆಂಟ್ shock ಹೊಡೆದಿದೆ. ಮನೆಯಲ್ಲಿದ್ದಂತಹ ವಸ್ತುಗಳು ಕೂಡ ಭಸ್ಮ ಆಗಿದೆ. ಇದರಿಂದ ಕರೆಂಟ್ ಶಾಕ್ನಿಂದ ಇಡೀ ಕಟ್ಟಡಕ್ಕೆ ಹೊತ್ತಿದೆ ಬೆಂಕಿ. ಟಿವಿ, ವಾಷಿಂಗ್ ಮಿಷನ್ಗೂ ಕೂಡ shock ಹೊಡೆದು ಹಾನಿಯಾಗಿದೆ. ಸದ್ಯ ಬಾಲಕನಿಗೆ ವಿಕ್ಟೋರಿಯಾ ಬರ್ನಿಂಗ್ ವಾರ್ಡ್ನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಿದೆ. KR ಪುರಂನ ಅಯ್ಯಪ್ಪ ನಗರದಲ್ಲಿ ಆಗಿರುವಂತಹ ಭಯಾನಕ ಘಟನೆ ಇದು. ಡೇಂಜರಸ್ ವೈರ್ನಿಂದಾಗಿ ಬಾಲಕ ನರಳಾಡುವಂತಾಗಿದೆ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅನ್ನುವಂಥ ವಿಚಾರ ಗೊತ್ತಾಗ್ತಿದೆ. ಯಾಕಂದ್ರೆ ಹೈಟೆನ್ಷನ್ ವೈರ್ ಏನಿದೆಯಲ್ಲ, ಇದು ಕೈಗೆಟಕುವ ಹಂತದಲ್ಲೇ ಇದೆ, ಹತ್ರತ್ರನೇ ಇದೆ. ಬಟ್ ಬಾಲಕ ನಿನ್ನೆ ಗೊತ್ತಾಗ್ದೇನೆ ಪೊರಕೆಯನ್ನ ಎಸ್ದಿರ್ತಾನೆ. ಆ ಸಂದರ್ಭದಲ್ಲಿ shock ಹೊಡೆದಿದೆ. ಆತನಿಗಷ್ಟೇ ಅಲ್ಲ, ಆತನ ದೇಹಕ್ಕೆ 90% ವಿದ್ಯುತ್ ಸಂಪರ್ಕ ಆಗಿ ಆತ ನರಳಾಡಬಿಟ್ಟಿದ್ದಾನೆ. ಆ ದೃಶ್ಯ ನೋಡಿದ್ರೆ ಮೈ ನಡುಗುತ್ತೆ. ಗಮನಿಸ್ತಾ ಇದೀವಲ್ಲ ನೋಡಿ, ಇದೇ ದೃಶ್ಯಾವಳಿಗಳು. ಸದ್ಯ ಆತನಿಗೆ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಬರ್ನಿಂಗ್ ವಾರ್ಡ್ನಲ್ಲಿ ಚಿಕಿತ್ಸೆ ಕೊಡ್ಲಾಗ್ತಿದೆ. ಪಾಪ ಪುಟ್ಟ ಬಾಲಕ, ಆತನಿಗೇನು ಗೊತ್ತಾಗುತ್ತೆ? ಬಟ್ ಇವೆಲ್ಲ ಗೊತ್ತಿರ್ಬೇಕಾಗಿರೋದು ಯಾರಿಗೆ? ಬೆಸ್ಕಾಂ ಅಧಿಕಾರಿಗಳಿಗೆ. ಅದು ವಸತಿ ಪ್ರದೇಶದಲ್ಲಿ ಜನ ಇರುವಂಥ ಲೊಕೇಶನ್ಸ್ಗಳಲ್ಲಿ ವೈರ್ ಎಷ್ಟು ಹಂತದಲ್ಲಿರಬೇಕು, ಅದರದ್ದೇ ಆದಂಥ ನಿಯಮಾವಳಿಗಳಿರುತ್ತೆ. ಬಟ್ ಅವು ಯಾವುದನ್ನು ಕೂಡ ನೋಡದೆ, ಪರೀಕ್ಷೆ ಮಾಡದೆ, ಆ ಕಡೆ ಗಮನನೇ ಹರಿಸ್ತಿಲ್ವ ಅಧಿಕಾರಿಗಳು? ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾನೇ ಈಗ ಬಾಲಕ ಒದ್ದಾಡ್ತಿದ್ದಾನೆ. ಸುಟ್ಟ ಗಾಯ, ನರಳಾಟ, shock ಹೊಡೆದಿದೆ. Shock ಅಂತಂದ್ರೆ ಹೆಂಗಿರುತ್ತೆ ಪಾಪ. ಸದ್ಯ ಆತನಿಗೆ ಚಿಕಿತ್ಸೆ ಕೊಡ್ಲಾಗ್ತಿದೆ. ಕರೆಂಟ್ ಶಾಕ್ ಇಂದಲೇ 90% ಬಾಲಕನ ದೇಹಕ್ಕೆ ಸುಟ್ಟ ಗಾಯ, ಶಾಕು, ನರ ನಾಡಿಗಳು ರೋಮಾಂಚನ ಆಗಿ ಸುಟ್ಟು ಹೋಗುತ್ತೆ.
ಏನು KR Puram ಭಾಗದಲ್ಲಿ 53 ವಾರ್ಡ್ ಸಂಬಂಧಪಟ್ಟಂಗೆ ನಿನ್ನೆ 4 ಗಂಟೆಯಲ್ಲಿ electrical shock ಹೊಡೆದಿದೆ ಒಂದು ಮಗುಗೆ. ಆಲ್ಮೋಸ್ಟ್ ಅಲ್ಲಿ 90% ಬರ್ನ್ ಆಗಿ ಮಗುಗೆ ಪ್ರಾಣ ಹೋಗುವಂತ ಪರಿಸ್ಥಿತಿ ಇದೆ. ತುಂಬಾ ಸೀರಿಯಸ್ ಆಗಿ ಇವಾಗ ವಿಕ್ಟೋರಿಯಾ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ. ಏನು ಇಲ್ಲಿರುವಂತ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ಈ ಬಿಲ್ಡಿಂಗ್ ಹಿಂಗಂದ್ರೆ ಕಟ್ಟೋದಕ್ಕೂ ಅವಕಾಶ ಮಾಡಿಕೊಟ್ಟು, ಇಲ್ಲಿರುವಂತ electrical ಇಂಜಿನಿಯರ್ಗಳು ಯಾರೋ ದುಡ್ಡು ಕೊಟ್ರೆ ಸಾಕು, ಆ ದುಡ್ಡಿಗೆ ಆಮಿಷಕ್ಕೆ ಒಳಗಾಗಿ ಎಲ್ಲದಕ್ಕೂ ಕರೆಂಟ್ಗೆ ಅನುಮತಿ ಕೊಟ್ಟು ಏನ್ ಸರ್ವಿಸ್ ಕೊಟ್ಟಿರ್ತಾರೆ ಈ ಬಿಲ್ಡಿಂಗ್ಗೆ, ಈ ಬಿಲ್ಡಿಂಗ್ ಪೂರ್ತಿ ಶಾರ್ಟ್ ಸರ್ಕ್ಯೂಟ್. ನಿನ್ನೆ ಶಾರ್ಟ್ ಆಗಿ ಮಗು ಏನೋ ಪರಕೆ ಎಸೆಯಕ್ ಹೋಗಿ ಪರಕೆಯಿಂದನೇ ಇಡೀ ಬಿಲ್ಡಿಂಗೇನೆ ಬರ್ನ್ ಆಗಿ ಗೋಡೆನೆ ಬಿದ್ದೋಗ್ಬಿಟ್ಟಿದೆ. ಈ ತರ ಪ್ರಾಣಗಳ ಜೊತೆ ಒದ್ದಾಡ್ತಾರೆ ಅಂತ ಅಧಿಕಾರಿಗಳನ್ನ ಈ ಕೂಡ್ಲೇನೆ ಸಸ್ಪೆಂಡ್ ಮಾಡಿ ಜೈಲಿಗೆ ಕಳ್ಸ್ಬೇಕಂತ ಹೇಳ್ಬಿಟ್ಟು ಕೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. KR Puram ಭಾಗದಲ್ಲಿ ಈ ಘಟನೆಗಳು ಮರುಗಳಿಸ್ತಾನೆ ಇದ್ದಾವೆ. ಇನ್ನು ಮುಂದೆ ಮರುಗಳಿಸ್ಬಾರ್ದು ಅಂದ್ರೆ ಇದನ್ನ ಆದಷ್ಟು ಬೇಗ ಇವ್ರನ್ನ ಜೈಲ್ ಕಟ್ಬೇಕಂತ ನಿಮ್ಮ ಮೂಲಕ ಕೇಳಕ್ ಇಷ್ಟಪಡ್ತೀನಿ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಅಜಯ್, ಎಷ್ಟೊತ್ತಿಗೆ ಈ ಘಟನೆ ಆಗಿದ್ದು, ಜೊತೆಯಲ್ಲಿ ಸದ್ಯ ಆ ಬಾಲಕನ ಪರಿಸ್ಥಿತಿ ಹೇಗಿದೆ ಅಂತ?
ಖಂಡಿತವಾಗ್ಲೂ ಅಖಿಲೇಶ್, ನಿನ್ನೆ ಏನು KR ಪುರಂನ ಅಯ್ಯಪ್ಪ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ನಿನ್ನೆ ಸಾಯಂಕಾಲ ಏನು ಮೂರನೇ ಮಹಡಿಯಲ್ಲಿ ಕೂಡ ಏನು ಬಾಲಕ ನಿಂತಿರ್ತಾನೆ. ಆ ಸಂದರ್ಭದಲ್ಲಿ ಮನೆಯಲ್ಲಿದ್ದಂತಹ ಏನು ಒಂದು ಸಣ್ಣ ಪೊರಕೆಯನ್ನ ಆತ ಹೊರಗಡೆ ಎಸಿತಾನೆ. ಸೀದಾ ಹೋಗಿ ಅಲ್ಲಿದ್ದಂತಹ ಹೈಟೆನ್ಷನ್ ವೈರ್ ಏನು ಪಾಸ್ ಆಗಿರತ್ತೆ ಮನೆ ಮುಂದೆ, ಅದ್ರ ಮೇಲೆ ಕೂಡ ಬಿದ್ದಿರುವಂತದ್ದು. ಆ ನಂತರ ಅಲ್ಲಿದ್ದಂತಹ ಏನು ಅಂದ್ರೆ ಸ್ಥಳೀಯರು ಕೂಡ ಅದನ್ನ ಗಮನಿಸಿರ್ತಾರೆ. ಅಷ್ಟರಲ್ಲಿ ಆ ಬಾಲಕನ ದೇಹ ಏನಿದೆ ಸಂಪೂರ್ಣವಾಗಿ 90% ಕೂಡ ಸುಟ್ಟೋಗಿರುವಂತದ್ದು. ಇನ್ನು ಅಲ್ಲಿದ್ದುವಂತಹ ಸ್ಥಳೀಯರು ಕೂಡ ತಕ್ಷಣ ಆತನನ್ನ ಅಲ್ಲಿರುವಂತಹ ಸ್ಥಳೀಯ ಆಸ್ಪತ್ರೆಗೂ ಕೂಡ ದಾಖಲು ಮಾಡ್ತಾರೆ. ಅಲ್ಲಿ ಹೆಚ್ಚಿನ ಚಿಕಿತ್ಸೆಯ ಏನು ಸೌಲಭ್ಯ ಇಲ್ಲದೆ ಇರುವ ಕಾರಣದಿಂದಾಗಿ ಆತನ್ನ ಮತ್ತೆ ವಿಕ್ಟೋರಿಯಾ ಆಸ್ಪತ್ರೆಗೂ ಕೂಡ ಈಗಾಗಲೇ ಬರ್ನಿಂಗ್ ವಾರ್ಡ್ಗೂ ಕೂಡ ಈಗಾಗಲೇ ಶಿಫ್ಟ್ ಮಾಡಿರುವಂತದ್ದು. ಅಂದ್ರೆ ಇಲ್ಲಿ ಮನೆ ಮುಂದೆನೆ ಇರುವಂತ ಅಂದ್ರೆ ಕೈಗೆಟುಕುವಂತ ಏನು ಹೈಟೆನ್ಷನ್ ವೈರ್ ಇದ್ರೂ ಕೂಡ ಬೆಸ್ಕಾಂ ಅಧಿಕಾರಿಗಳು ಯಾಕಿಷ್ಟು ನಿರ್ಲಕ್ಷ್ಯ ಅಂತ ಹೇಳಿ ಈಗಾಗಲೇ ಅಲ್ಲಿನ ಸ್ಥಳೀಯರು ಕೂಡ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಈಗಾಗಲೇ ಆ ಬಾಲಕ ಏನಿದ್ದಾನೆ ಆತಂಗೂ ಕೂಡ ಈಗಾಗಲೇ ಬರ್ನಿಂಗ್ ವಾರ್ಡ್ ಅಲ್ಲೂ ಕೂಡ ಚಿಕಿತ್ಸೆಯನ್ನ ಮುಂದುವರ್ಸಿದ್ದಾರೆ. KR Puram police ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಆಗಿರೋದ್ರಿಂದಾಗಿ ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅವರು ಕೂಡ ಈಗಾಗಲೇ ಬಂದು ಪರಿಶೀಲನೆಯನ್ನ ಮಾಡಿದ್ದಾರೆ. ಸಂಬಂಧಪಟ್ಟಂತಹ ಯಾರು ಬೆಸ್ಕಾಂ ಅಧಿಕಾರಿಗಳಿದ್ದಾರೋ ಅವ್ರ ಮೇಲೆ ಕೂಡ ಈಗಾಗಲೇ ಕೇಸ್ ಮಾಡೋದಕ್ಕೂ ಕೂಡ ಈಗಾಗಲೇ ಸದ್ಯ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು ಅಖಿಲೇಶ್.
ಜೊತೆಲಿ ಇಷ್ಟೆಲ್ಲ ಆದ್ರೂ ಕೂಡ ಈಗ ಮಗುವಿನ ಪರಿಸ್ಥಿತಿ ಹೇಗಿದೆ? ಯಾಕಂದ್ರೆ 90% ಮಗು ನರಳಾಡ್ಬಿಟ್ಟಿದೆ, ಯಾಕಂದ್ರೆ ದೇಹದ ಗಾಯ ಎಲ್ಲ ಸುಟ್ಟು ಹೋಗ್ಬಿದೆ. ಮತ್ತೊಂದ್ ಕಡೆಯಲ್ಲಿ ಇಷ್ಟೆಲ್ಲ ಆದ್ರೂ ಕೂಡ ಬೆಸ್ಕಾಂ ಅಧಿಕಾರಿಗಳು ಬಂದು ಆ ವಯರನ್ನ ತೆರವು ಮಾಡುವಂತ ಕೆಲಸ ಮಾಡಿದ್ರಾ?
ಖಂಡಿತವಾಗಿಯೂ ನಿನ್ನೆ ಘಟನೆ ಆದಂತ ಸಂದರ್ಭದಲ್ಲಿ ಕೆಲ ಏನು ಬೆಸ್ಕಾಂ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಕೂಡ ಸ್ಥಳಕ್ಕೆ ಬಂದಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ಅದೇ ಅದನ್ನ ತೆರವು ಮಾಡುವಂತ ಕೆಲಸ ಇನ್ನೂ ಅವರು ಮುಂದಾಗಿಲ್ಲ. ಯಾಕಂದ್ರೆ ಅದು ಮನೆ ಮುಂದೆ ಅಂದ್ರೆ ಮನೆಗೆ ಕೊಡುವಂತ ಕರೆಂಟ್ ಏನು ಇರುತ್ತೆ ಅದಕ್ಕೆ ಹೋಗುವಂತ ಲೈನ್ ಅಂತ ಹೇಳಿ ಈಗಾಗ್ಲೇ ಗೊತ್ತಾಗ್ತಿರುವಂತದ್ದು. ಸೊ ಹೀಗಾಗಿ ಅದನ್ನ ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಮತ್ತೆ ಇಂತಿಷ್ಟು ದೂರ ಅಂತ ಹೇಳಿ ಇರ್ಬೇಕಾಗತ್ತೆ, ಹೈಟೆನ್ಷನ್ ವೈರ್ ಆಗಿರ್ಬೋದು ಅಥವಾ ಕರೆಂಟ್ ವೈರ್ ಆಗಿರ್ಬೋದು ಮನೆಯಿಂದ. ಆದ್ರೆ ಇದು ಒಂದು ಕೈಗೆಟುಕುವಂತ ಸ್ಥಿತಿಯಲ್ಲಿ ಕೂಡ ಈ ಒಂದು ವೈರ್ ಇರುವಂತದ್ದು. ಅಂದ್ರೆ ಇದೊಂದೇ ಮನೆ ಅಲ್ಲ, ಅಲ್ಲಿ ಸಂಪೂರ್ಣವಾಗಿ ಇದೇ ರೀತಿ ಇದೆ ಅಂತ ಹೇಳಿ ಕೂಡ ಅಲ್ಲಿನ ಸಾರ್ವಜನಿಕರು ಕೂಡ ಈಗಾಗಲೇ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಸೊ ಹಾಗಾಗಿ ಬೆಸ್ಕಾಂ ಅಧಿಕಾರಿಗಳು ಸಂಪೂರ್ಣವಾಗಿ ಅದೆಲ್ಲವನ್ನು ಕೂಡ ಪರಿಶೀಲನೆಯನ್ನ ಮಾಡೋಗಿದ್ದಾರೆ. ಆದ್ರೆ ಇನ್ನು ಯಾವುದೇ ರೀತಿಯಾಗಿ ಬಾಲಕನ ಏನು ಚಿಕಿತ್ಸೆಗೆ ಸ್ಪಂದಿಸ್ತೀವಿ ಅನ್ನೋ ಮಾತನ್ನು ಕೂಡ ಯಾರು ಕೂಡ ಇನ್ನೂ ಹೇಳಿಲ್ಲ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಇನ್ನು ಬಾಲಕನ ದೇಹ ಏನಿದೆ ಅದು ಸಂಪೂರ್ಣವಾಗಿ 90% ಸುತ್ತಿದ ಏನೋ ಮಾಹಿತಿ ಕೂಡ ಇರುವಂತದ್ದು. ಈಗಾಗಲೇ ನಿನ್ನೆಯಿಂದನೂ ಕೂಡ ಆತ ಏನು ವಿಕ್ಟೋರಿಯಾದ ಬರ್ನಿಂಗ್ ವಾರ್ಡ್ ಅಲ್ಲಿ ಕೂಡ ಚಿಕಿತ್ಸೆಯನ್ನ ಪಡೀತಿದ್ದಾನೆ. ಅವರ ಪೋಷಕರು ಕೂಡ ಈಗಾಗಲೇ ಅಲ್ಲೂ ಕೂಡ ಮಗನ ಸ್ಥಿತಿಯನ್ನು ಅಲ್ಲಾಡ್ತಿದ್ದಾರೆ. ಆತ ಕೇವಲ ಒಂದು ಸಣ್ಣ ಪೊರಕೆಯನ್ನು ಎಸೆದಿದ್ದಕ್ಕೆ ಇಡೀ ಅಲ್ಲಿದ್ದಂತಹ ಬಿಲ್ಡಿಂಗ್ ಏನೋ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿ ಆಗಿರುವಂತದ್ದು. ಮನೆಯಲ್ಲಿದ್ದಂತಹ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಎಲ್ಲವೂ ಕೂಡ ಈಗಾಗಲೇ ಬೆಂಕಿಗೆ ಆಹುತಿ ಆಗಿರುವಂತದ್ದು. ಹೀಗಾಗಿ ಹೆಚ್ಚಿನ ಚಿಕಿತ್ಸೆ ಕೂಡ ಆತನಿಗೂ ಕೂಡ ಈಗಾಗಲೇ ಅವಶ್ಯಕತೆ ಇದೆ. ಅದ್ರ ಬಗ್ಗೆನೂ ಕೂಡ ಈಗಾಗಲೇ ಬೆಸ್ಕಾಂ ಅಧಿಕಾರಿಗಳ ಬಗ್ಗೆ ಬಳಿ ನಾವು ಮಾತಾಡ್ತೀವಿ ಅಂತ ಈಗಾಗಲೇ ಅವರ ಪೋಷಕರು ಕೂಡ ಹೇಳ್ತಾ ಇರುವಂತದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಸ್ಪಂದನೆಯನ್ನ ಬೆಸ್ಕಾಂ ಅಧಿಕಾರಿಗಳು ಕೊಡ್ತಾರೆ ಅಂತ ಕಾದ್ ನೋಡ್ಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಅಜಯ್ ತಮಿಳು ಮಾಹಿತಿಗೆ.